ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಗೆ ನಗು ಶರಣ ಶರಣಾರ್ಥಿಗಳನ್ನು ಹೇಳ್ತಾರೆ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಹಸೀಲ್ದಾರ್ ಕಚೇರಿಯರಿಗೆ ಹೋರಾಟ ಧರಣಿ ಸತ್ಯಾಗ್ರಹ ಕೂತ್ಕೊಂಡಿತ್ತು ವಿಷಯ ಏನಪ್ಪಾ ಅಂತಂದರೆ ಕೃಷಿ ಜಮೀನಿನಲ್ಲಿ ಅನಧಿಕೃತವಾಗಿ ಕಟ್ಟಿರುವಂತಹ ಶೋರೂಮ್ ಮಳಿಗೆಗಳನ್ನು ತೆರವು ಮಾಡಬೇಕು ಹಾಗೆ ರಸ್ತೆಯ ಸರ್ಕಾರಿ ರಸ್ತೆಯಲ್ಲಿ ಕಟ್ಟಿರುವಂಥ ಕೆಲವೊಂದಿಷ್ಟು ಶೋರೂಮ್ಗಳು ಮತ್ತು ಹಳ್ಳ ಬತ್ತುವರಿ ಮಾಡಿರುವಂತಹ ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ತೆರವು ಮಾಡಬೇಕು ಅಂತ ಒಂದು ಸತ್ಯಾಗ್ರಹ ತಗೊಂಡು ಸುಮಾರು ಒಂದು ವಾರಗಳ ಕಾಲ ಧರಣಿ ತಗೊಂಡ್ರೂ ಕೂಡ ಯಾವುದೇ ಥರದ ಒಂದು ನಮಗೆ ತಹಶೀಲ್ದಾರ್ ಕಚೇರಿಯಿಂದ ಯಾವುದೇ ಥರದ ನಮಗೆ ಸಂಬಂಧಿಸಿದ ನಮಗೆ ನ್ಯಾಯ ಒದಗಿಸುವಂತಹ ಉತ್ತರ ಯಾವುದೂ ಬರಲಿಲ್ಲ ಕೊನೆಗೆ ಉಪ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಬೇಡಿಕೆಗಳು ಏನದು ಅಂತಂದು ಅವರು ಆಲಿಸಿ ಒಂದು ವಾರದ ಒಳಗಾಗಿ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತಂದು ಒಂದು ಉತ್ತರವನ್ನು ಕೊಟ್ಟೋರು ಒಂದು ವಾರ ಆಯಿತು ಒಂದು ತಿಂಗಳಾಯ್ತು ಒಂದು ತಿಂಗಳಿಂದ ಎರಡು ತಿಂಗಳೂ ಆಯಿತು ಯಾವುದೇ ರೀತಿಯಿಂದ ಈ ಸರ್ಕಾರಿ ತಾಲೂಕು ಕಚೇರಿಯಿಂದ ಮತ್ತು ಜಿಲ್ಲಾ ಕಚೇರಿಯಿಂದ ಯಾವುದೇ ತರದ ಈ ನಮ್ಮ ನಮ್ಮ ಬೇಡಿಕೆಗಳು ಈಡೇರಲ ಕೃಷಿಗೆ ಸಂಬಂಧಪಟ್ಟಂತಹ ಒಲಗಳಲ್ಲಿ ಇವರು ಶೋರೂಮ್ಗಳನ್ನು ಮಾಡ್ತಾರಲ್ಲ ಅದನ್ನು ತೆರವು ಮಾಡಿರಿ ಅಂತಂದು ನಾವು ಹೇಳಿದ್ವಿ ಎರಡನೇದು ಸರ್ಕಾರದ ರಸ್ತೆ ಇದೆ ಶೋರೂಮ್ಗಳನ್ನು ಕಟ್ಕೊಂಡ್ರೆ ಆಮೇಲೆ ಹಳ್ಳ ಒತ್ತುವರಿ ಮಾಡಿಕೊಂಡ್ರೆ ಅದನ್ನ ತೆರವು ಮಾಡಿರಿ ಅಂತಂದು ನಾವು ಸಾಕಷ್ಟು ಸುಮಾರು ಈ ಯಾವ್ದು ರಸ್ತೆ ರಸ್ತೆಯಲ್ಲಿ ಕಟ್ಟಿರುವಂತಹ ಶೋರೂಮ್ ಮತ್ತು ಹಳ್ಳ ಒತ್ತುವರಿ ಬಗ್ಗೆ ನಾವು ಎರಡು ವರ್ಷಗಳಿಂದ ನಾವು ಹೇಳ್ಕೊಂಡ ಬಂದಿದ್ವಿ ಅದು ಸರಿಯಾಗಿ ಅದ್ರ ಬಗ್ಗೆ ತಹಸೀಲ್ದಾರ್ ಕಚೇರಿ ಕಚೇರಿ ಆಡಳಿತ ವರ್ಗ ಏನೈತೆ ಅದ್ರ ಬಗ್ಗೆ ನಾವು ಅವ್ರಿಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅದ್ರ ಬೆನ್ನಲ್ಲೇ ನಾವು ಹೋರಾಟ ಮಾಡಿದ ಮೇಲೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕ ಏನು ಸರ್ಕಾರಿ ರಸ್ತೆಯಲ್ಲಿ ಏನು ಕಟ್ಕೊಂಡ್ರ ಶೋರೂಮ್ನ ಅದನ್ನು ಅಳತೆ ಮಾಡೋದಕ್ಕೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ ನಗರಸಭೆದವರು ನೋಟಿಸ್ ಕೊಡ್ತಾರೆ ಯಾರು ಸರ್ವೆ ಡಿಪಾರ್ಟ್ಮೆಂಟಿಗೆ ಅವ್ರು ಬಂದು ಅಳತೆ ಮಾಡ್ಕೊಂಡು ಹೋಗ್ತಾರೆ ಅಳತೆ ಮಾಡ್ಕೊಂಡು ಹೋಗಿದ ಮೇಲೂ ಕೂಡ ಅದಕ್ಕೆ ಯಾವುದೇ ಥರದ ಕೆಲಸ ಆಗಿಲ್ಲ ಆ ಕೆಲ ಶೋರೂಮ್ನ ಹೊಡೆಯುವಂಥ ಕೆಲಸ ನಗರಸಭೆಯಿಂದ ಆಗಿಲ್ಲ ಹಾಗೆ ಕೃಷಿಗೆ ಸಂಬಂಧಪಟ್ಟದ ಶೋರೂಮ್ ರಾಯಲ್ ಶೋರೂಮ್ ಏನಿದೆ ಅದು ಕೂಡ ಯಾವುದೇ ರೀತಿಯಿಂದ ಕೆಲಸ ಆಗಿಲ್ಲ ಬಹುಶಃ ಇದು ಎಲ್ಲಾ ನೋಡ್ತಾ ಹೋದ್ರೆ ತಾಲೂಕು ಆಡಳಿತ ಪೂರ್ತಿ ಅವರಿಗೆ ಶೋರೂಮ್ ಮತ್ತು ಫ್ಯಾಕ್ಟ್ರಿಗೆ ಬೆಂಬಲವಾಗಿ ನಿಂತೇನೋ ನಮ್ಗೆ ಅನಿಸ್ತಾ ಇದೆ ಇವತ್ತು ಅನ್ಯ ರಾಜ್ಯಗಳಿಂದ ಬಂದು ಬೇರೆ ರಾಜ್ಯಗಳಿಂದ ಬಂದು ಇವತ್ತು ಇಲ್ಲಿ ಜನಗಳಿಗೆ ಒಡೆದು ಆಡುವಂತಹ ನೀತಿ ಆ ಹೊರ ರಾಜ್ಯದವರು ಮಾಡ್ತಾ ಇವತ್ತು ಜಿ ಎಸ್ ಟಿ ತುಂಬುವ ವಿಚಾರದಲ್ಲಿ ಆಗಿರಬಹುದು ಆಮೇಲೆ ಜನಗಳಿಗೆ ಮೋಸ ಮಾಡ್ತಿರುವಂಥ ವಿಚಾರನ ಆಗಿರಬಹುದು ಅದರ ಬಗ್ಗೆ ನಾನು ಪ್ರತಿ ಸಲೂ ಒಂದು ಈ ಸುದ್ದಿಗೋಷ್ಠಿಯಲ್ಲಿ ಪ್ರತಿ ಸಲೂ ಹೇಳಿ ನಾನು ಯಾವ ರೀತಿ ಮೋಸ ಅಂತಂದರೆ ಜನರಿಗೆ ಒಬ್ಬ ಮನುಷ್ಯ ಒಂದು ಮನೆ ಅಂದ್ರೆ ಅವನು ಬೆವರ ಜೊತೆ ರಕ್ತನೂ ಸೂರ್ಶಿರ್ತಾನು ರಕ್ತ ಸುರಿಸಿ ಮನೆ ಕಟ್ಟಿರ್ತಾನ ಒಂದು ಆಸೆ ಇರ್ತದೆ ಬಡವನಿಗೆ ಏನು ನಮ್ಮ ಚಂದ ಕಾಣ್ಲಿ ಅಂತಂದು ಒಂದು ಇಳಕಲ್ ಗ್ರನೇಟ್ ಇಳಕಲ್ದು ಒಂದು ಏನೋ ಹಾಕಬೇಕು ಅಂತಂದು ಇಳಕಲಿಗೆ ಶೋರೂಮ್ಗೆ ಬರ್ತಾನೆ ಕಲ್ಲು ಬರ್ತಾನೆ ಇವರು ಏನು ಅದಾರ ಕೆಲವೊಂದಿಷ್ಟು ಹೊರ ರಾಜ್ಯದ ಬ್ರಸ್ ಲೋಫರ್ಗಳು ಏನದಾರ ಇವತ್ತು ಆ ಜನಗಳಿಗೆ ಮೋಸ ಮಾಡುವಂತ ವಿಚಾರ ಬಂದಿದೆ ನೋಡ್ತಿರ್ಬೋದು ಒಂದೊಂದು ಮೂರು ಫುಟ್ ಮತ್ತು ಒಂದು ಹತ್ತು ಫುಟ್ ಕಲ್ಲು ಕಲ್ಲೊಳಗ ಏಳೆ ಫುಟ್ ಇದು ಕಲ್ಲಿನ ರೊಕ್ಕ ಹೆಚ್ಚಿಗೆ ತಗೊಂತಾರೆ ಇವರು ಎಷ್ಟು ಮಟ್ಟಿಗೆ ಮೋಸ ಮಾಡ್ತಾರೆ ಇವರು ಲೋಫರ್ಗಳು ಚಪ್ಪಲಿ ಹೊಡಿಬೇಕು ಇವರಿಗೆಲ್ಲ ಜನಗಳಿಗೆ ಮೋಸ ಮಾಡ್ತಾರಲ್ಲ ಇವರು ಇವತ್ತು ಬಡವರು ಅವರು ಶ್ರಮದ ಶ್ರಮದ ದುಡ್ಡಿನಿಂದ ಮನೆ ಕಟ್ತಾ ಇರ್ತಾರೆ ಇವರು ತಿನ್ನೋದ ಆಕಾರ ಏನಿದೆ ಇವರು ಸಿಕ್ಕಾಪಟ್ಟಿ ಜನಗಳಿಗೆ ಮೋಸ ಮಾಡ್ತಾರೆ ಇವರು ಅದು ಮೋಸ ಮೋಸ ಮಾಡೋ ಜೊತೆಗೆ ಸರ್ಕಾರಿ ಜಾಗನೂ ಮೋಸ ಮಾಡ್ತಾ ಇದ್ದಾರೆ ಅವರು ಸರ್ಕಾರದ ಜಾಗೆ ಸರ್ಕಾರ ರಸ್ತೆನೇ ಕಬಳಿಸ್ಕೊಂಡ್ರ ಸರ್ಕಾರ ಹಳ್ಳನೂ ಕಬಳಿಸ್ಕೊಂಡ್ರ ಇವರು ಅದ್ರ ಜೊತೆಗೆ ಕೃಷಿ ಭೂಮಿ ಕೂಡ ಹಿಂಗೆ ಹೋದ್ರಪ್ಪ ಅಂತಂದ್ರೆ ನಮ್ಮ ಮುಂದೆ ನಮ್ಮ ಮುಂದಿನ ಪೀಳಿಗೆಗೆ ಅನ್ನ ಅನ್ನನು ಸಿಗಂಗಿಲ್ಲ ಕೃಷಿ ಭೂಮಿಯಲ್ಲಿ ಇರುವಂತಹ ಕೃಷಿ ಭೂಮಿ ಎಲ್ಲ ಹಾಳು ಹೋದ್ರೆ ಇವತ್ತು ಕೃಷಿ ಭೂಮಿ ಇನ್ನೊಂದು ವಿಚಾರ ಎಲ್ಲಿ ಅಂದರಲ್ಲಿ ಒಂದು ಲೇಔಟ್ ಗಳು ಎಲ್ಲಿ ಅಂದರಲ್ಲಿ ಆ ಸೋಲಾರ್ ಪ್ಲಾಂಟ್ ಅನ್ನ ಮಾಡ ಹಿಂಗೆ ಹಾಳು ಹೋದ್ರಪ್ಪ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಕುಡಿಯೋದಕ್ಕೆ ನೀರು ಸಿಗಂಗಿಲ್ಲ ಅನ್ನನು ಸಿಗಂಗಿಲ್ಲ ಅನ್ನ ಇವತ್ತು ಮನುಷ್ಯ ಆರೋಗ್ಯವಾಗಿರಬೇಕಾದ್ರೆ ಅವ್ರು ಮುಖ್ಯವಾಗಿ ಬೇಕಾಗಿರೋದೇನು ಆಹಾರ ಆ ಆಹಾರ ಭೂಮಿನೇ ಆಹಾರ ಬೆಳೆಯುವಂಥ ಭೂಮಿನೇ ಇವರು ತುಳಿಸ್ತಾರೆ ರೈತರು ಅಷ್ಟೇ ತಮಗೆ ಹೆಚ್ಚಿನ ಒಂದು ಲಾಭ ಸಿಗ ರೊಕ್ಕ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಇಂಥ ಪ್ರಶ್ನೆಗೆ ಕೊಡಾಕುತ್ತಾರೆ ಇವರು ಬಲಾದ ಮಾನ್ಯ ನಾನು ನಮ್ಮ ರೈತ ಬಾಂಧವ್ರಿಗೆ ಹೇಳ್ತೀನಿ ಇವ್ರು ಏನು ನಿಮ್ಗೆ ಹೆಚ್ಚಿನ ರೊಕ್ಕ ಇವರು ಭೂಮಿ ಕೊಡಿ ನಮ್ಗೆ ಅಂತ ಹೇಳ್ತಾರೆ ಯಾರು ಕೊಡೋ ಭೂಮಿ ಕೊಡೋಕು ಹೋಗಬೇಡಿ ಮುಂದೆ ಇವತ್ತು ನಿಮ್ಮ ಭೂಮಿನ ಇವತ್ತು ಬಾಡಿಗೆ ರೂಪದಲ್ಲಿ ತಗೊತಾರೆ ಮುಂದೆ ಖರೀದಿ ಮಾಡುತ್ತಾರೆ ಖರೀದಿ ಮಾಡಿಂದ ನಿಮಗೂ ಕೂಡ ತಿನ್ನೋದಕ್ಕೆ ಒಂದು ಗತಿಯ ಒಂದು ತುತ್ತು ಅನ್ನ ಸಿಗೋದಿಲ್ಲ ಇವು ಹೊರ ರಾಜ್ಯದಿಂದ ಬಂದಂತ ಲೋಫರ್ಗಳಿಗೆ ಯಾರು ಕೂಡ ನೀವು ಭೂಮಿ ಕೂಡ ಹೋಗಬೇಡಿ ಎಲ್ಲಾ ಕೃಷಿ ಭೂಮಿ ಹಾಳು ಮಾಡಿ ತಮ್ಮ ರಾಜ್ಯ ಬೆಳೆಸುವಂತ ವಿಚಾರ ಇಟ್ಕೊಂಡಿದ್ದಾರೆ ಅದಕ್ಕೆ ಉದಾಹರಣೆ ಇನ್ನೊಂದು ಹೇಳೋದಾದ್ರಪ್ಪ ಅಂತಂದ್ರೆ ಇವತ್ತು ಅವ್ರ ಏನು ಆಡಳಿತ ಏನೈತಿ ಹೊರ ರಾಜ್ಯದಿಂದ ಬಂದವರು ಒಡೆದು ತಿನ್ನೋ ಒಂದು ಆಡಳಿತ ಇದೆ ಇವತ್ತು ಎಲ್ಲಾ ಫ್ಯಾಕ್ಟರಿಗಳು ಮುಂಚೆ ಹೋಗೋಕೆ ಕಾರಣ ನಮ್ಮ ಕರ್ನಾಟಕದ ಫ್ಯಾಕ್ಟ್ರಿಗಳು ಮುಂಚೆ ಹೋಗೋಕೆ ಕಾರಣ ಹೊರ ರಾಜ್ಯದಿಂದ ಬಂದಂತ ನಾಯಿಗಳು ಯಾಕಂತಂದ್ರೆ ಇವತ್ತು ಹೊರ ರಾಜ್ಯದಿಂದ ಕಲ್ಲು ತಗೊಂಡ್ಬರ್ತಾರೆ ಇಲ್ಲಿ ಏನು ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಕಲ್ಲು ಮಾಡ್ತಾರೆ ಐವತ್ತು ರೂಪಾಯಿ ಮಾಡ್ತಾರೆ ಅರವತ್ತು ರೂಪಾಯಿನೂ ಮಾಡ್ತಾರೆ ನಮ್ಮ ಏನು ಕ್ವಾಲಿಟಿ ಇರುವಂತಹ ಕಲ್ಲನ್ನು ಸರಿ ಇಲ್ಲ ಅಂತ ಕೂಡ ಅವ್ರು ಹೇಳ್ತಾರೆ ಇವತ್ತು ನಮ್ಮ ಮುದ್ಗರ್ಕ್ರೆ ನೋಡಿರ್ಬೋದು ಹಿಮಾಲಯ ನೋಡಿರ್ಬೋದು ಎಷ್ಟು ಮಜಮುತ್ ಆಗಿದೆ ಆ ಕಲ್ಲು ಶೇಕಡಾ ಇಪ್ಪತ್ತು ಎಂ ಎಂ ಕಲ್ಲು ಬರ್ತದೆ ಇವತ್ತು ರಾಜಸ್ಥಾನ ಏನ್ ಕಲ್ಲು ಇವರು ರಾಜಸ್ಥಾನ ಆಯ್ತು ನಮ್ಮಲ್ಲಿ ಆಂಧ್ರದ ಆಯ್ತು ಇವರು ಕೃಷ್ಣಗಿರಿ ಅವರು ಇದು ಸುಡುಗಾರ್ ತಗೊಂಡ್ಬರ್ತಾರೆ ಇವರು ಕಲ್ಲು ಅದೊಂದು ಬಂದ್ರಪ್ಪ ಹದಿನೈದು ಎಂ ಎಮ್ಮು ಹದಿನಾರು ಕೆ ಎಲ್ಲ ಅವು ಯಾವ ಕೂಡ ಬಾಳಿಕೆ ಬರುವಂತ ಕಲ್ಲಲ್ಲ ನಮ್ಮ ರಾಜ್ಯದಲ್ಲಿ ಬೆಳೆಯುವಂತ ಕಲ್ಲು ಏನು ಸಿಕ್ತದೆ ಆ ಕಲ್ಲು ನೀವು ಉಪಯೋಗಿಸ್ರಿ ಜನಗಳಿಗೆ ಮೋಸ ಮಾಡ್ತಾ ಇದನ್ನ ತಡೆಗಟ್ಟು ಬಂದು ವಿಚಾರಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಸಾಕಷ್ಟು ಬೇರೆ ಪತ್ರಿಕಾಗೋಷ್ಠಿ ನಡೆದಿದೆ ಮಾಧ್ಯಮ ನಡೆಸಿದೆ ಹೋರಾಡನ್ನು ಕೂಡ ಮಾಡಿದೆ ಹಾಗಾಗಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಭೂಮಿ ವಿರುದ್ಧ ಏನು ನಾವು ಹೋರಾಟ ಏನು ಮಾಡಿದ್ವಿ ಶೋರೂಮ್ ವಿರುದ್ಧ ಇವತ್ತು ಏನು ನಮಗೆ ಉತ್ತರ ಸಿಗ್ತಾ ಇಲ್ಲ ತಾಲೂಕು ಆಡಳಿತದಿಂದ ಹಾಗಾಗಿ ತಾಲೂಕು ಆಡಳಿತ ನಮಗೆ ನಾವು ತಾಲೂಕು ಆಡಳಿತ ಆಡಳಿತಕ್ಕೆ ಒಂದು ಪ್ರಶ್ನೆ ಮಾಡ್ತೀವಿ ನಮ್ಮ ಹೋರಾಟದ ಪ್ರತಿಫಲವಾಗಿ ನೀವೇನು ಮಾಡಿದ್ರಿ ಇವತ್ತು ನಮ್ಮ ಉದ್ದೇಶಕ್ಕೂ ನಮ್ಮ ವೈಯಕ್ತಿಕವಾಗಿಯೂ ನಾವು ಹೋರಾಟ ಮಾಡಿಲ್ಲ ನಾವು ಜನಗಳಿಗೆ ಒಳ್ಳೆಯದು ಬಯಸೋದಕ್ಕೋಸ್ಕರ ಒಂದು ಹೋರಾಟ ಮಾಡಿದ್ವಿ ನಾವು ಹಾಗಾಗಿ ಇವತ್ತು ನಾನು ನನಗೆ ಇವತ್ತು ಒಂದು ಒಂದು ಪ್ರಶ್ನೆ ಕಾಡ್ತಾ ಇದೆ ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ಅಂದ್ರೂ ಕೂಡ ಆಡಳಿತ ಮತ್ತು ತಾಲೂಕು ಆಡಳಿತ ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೆ ಬಹುಶಃ ಅವ್ರಾಲಿಗೆ ಮೂಗಿಗೆ ನೋಟಿನ ವಾಸನೆ ಏನಿಲ್ಲ ಆದ್ರೂ ಹತ್ತಿರಬಹುದು ಅಂತ ಅನಿಸ್ತಾ ಇದೆ ಅವರ ಬಾಯಿಗೆ ಮತ್ತು ಮೂಗಿಗೆ ನೋಟಿನ ವಾಸನೆ ರುಚಿ ಹತ್ತಿರಬಹುದು ಹಾಗಾಗಿ ತಾಲೂಕು ಆಡಳಿತ ಸುಮ್ಮನೆ ಕೂತ್ಕೊಂಡಿದೆ ಇವತ್ತು ಭ್ರಷ್ಟಾಚಾರ ಅನ್ನೋದು ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ನಡಿತಾನೆ ಇದೆ ಅದಕ್ಕೆ ಅದರಲ್ಲಿ ಅಂತೂ ಅಧಿಕಾರಿಗಳು ಮಾತ್ರ ಭ್ರಷ್ಟಾಚಾರಕ್ಕೆ ನಾವು ಮುಂದೆ ತಾವು ಮುಂದೆ ಹಾಗಾಗಿ ಮುಂದಿನ ತೀರ್ಮಾನದಲ್ಲಿ ಇದ್ರ ಬಗ್ಗೆ ಮತ್ತು ಇನ್ನೊಂದಿಷ್ಟು ಕೆಲವೊಂದಿಷ್ಟು ನಮ್ಮ ಮುಂಗೂರು ತಾಲೂಕು ಅಧ್ಯಕ್ಷರು ಮಾತಾಡ್ತಾ ಇದ್ರೆ ಇಪ್ಪತ್ತ್ ಮೂರನೇ ವಿಚಾರವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಆ ವಿಚಾರ ತಕ್ಷಣ ನಾವು ಅದ್ರ ಬಗ್ಗೆ ಒಂದು ಪ್ರಸ್ತಾಪನೆ ಮಾಡ್ತೇವೆ ಮಾಧ್ಯಮದವರಿಗೂ ಹಾಗೂ ಪತ್ರಕರ್ತರಿಗೂ ಕೂಡ ನಮಸ್ಕರಿಸ್ತಾ ಇವತ್ತು ಕರ್ನಾಟಕ ರಕ್ಷಣಾ ಹಾಗೂ ಮುಂಗೂರು ತಾಲೂಕು ಘಟಕದ ವತಿಯಿಂದ ಈಕಲ್ ನಗರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಸುಮಾರಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಅದರಲ್ಲಿ ಪ್ರಮುಖವಾಗಿ ನಾವು ಈ ಹಿಂದೆ ಕಲ್ಲು ಶೋರೂಮು ಮತ್ತು ಕಲ್ಲು ಮಾರಾಟವನ್ನು ಮಾಡ್ತಕ್ಕಂಥ ವಿರುದ್ಧ ಕೂಡ ಹೋರಾಟವನ್ನು ಮಾಡಿದ್ವಿ ಅದೇ ರೀತಿ ಕೆಲವು ವರ್ಷಗಳಿಂದ ಸತತವಾಗಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದಂಥ ವಿಷಯದಲ್ಲೂ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇಲ್ಕರಿಂದ ಬಾಗಲಕೋಟೆವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರು ಪಾದಯಾತ್ರೆ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ಅವ್ಯವಹಾರಗಳ ಬಗ್ಗೆ ತಿಳಿಯ ತಿಳಿಪಡಿಸ್ತಾರೆ ಅವರು ಕೂಡ ಈ ಒಂದು ವಿಷಯವನ್ನು ತಮ್ಮ ಒಂದು ಮಾನ್ಯ ನಿರ್ದೇಶಕರು ಕೃಷಿ ಮಾರಾಟ ಇಲಾಖೆ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡೋದರ ಮುಖಾಂತರ ಒಂದು ಮೀಟಿಂಗನ್ನು ಮಾಡಿ ಆ ಮೀಟಿಂಗಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾರೆ ಆ ಚರ್ಚೆಯಲ್ಲಿ ಅವರು ಹೇಳ್ತಾರೆ ಸಮಿತಿಯ ಕಡತ ನೋಟಿಸ್ ಸೀಟ್ನಲ್ಲಿ ಪ್ರಕರಣದ ಮಾಹಿತಿಯನ್ನು ನಮೂದಿಸಿ ಸಮಿತಿಯ ಆಡಳತ ಆಡಳಿತಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಮುಂಗುಂದು ಇವರಿಂದ ಸಹಿ ಪಡೆದು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜರುಗಿ ಜರುಗಿದ ಸಮಿತಿಯ ಸಾಮಾನ್ಯ ಸಭೆಯ ವಿಷಯ ಸದರಿ ವಿಷಯವನ್ನು ಚರ್ಚಿಸಿ ಈ ಸಮಿತಿಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಟ್ಟು ಮೂವತ್ತೊಂದು ಜನವರ್ತಕರಿಗೆ ನೋಟಿಸನ್ನು ನೀಡಲಾಗುತ್ತೆ ಸೊ ಅಂದ್ರೆ ಕೃಷಿ ಮಾರುಕಟ್ಟೆಯಲ್ಲಿ ಏನಾಗಿದೆ ಕೃಷಿ ಚಟುವಟಿಕೆಗೆ ಬಳಸಬೇಕಾದಂತಹ ಆ ಒಂದು ಗುಡಾನ್ಗಳನ್ನ ಇವತ್ತು ಅವರು ಅಲ್ಲಿ ತಂಗ್ಲಿಕ್ಕೆ ನಿವೇಶನಗಳನ್ನ ಮಾಡಿಕೊಂಡಿದ್ದು ಮತ್ತು ಬೇರೆ ಇನ್ನಿತರ ಅವರು ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದು ಕಂಡು ಬಂದಿರುತ್ತೆ ಇದನ್ನ ಅಲ್ಲಿ ಅವರು ಕೂಡ ಹೋಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಕೂಡ ಅಂತ ಹೇಳ್ತಾರೆ ಮತ್ತಿದ್ರ ಜೊತೆಗೆ ನಮ್ಮ ಕೃಷಿ ಮಾರುಕಟ್ಟೆಯಿಂದ ಕೂಡ ಒಂದು ನೋಟಿಸ್ ಕೂಡ ಹೋಗುತ್ತೆ ವರ್ತಕರು ಸದರಿ ನೋಟಿಸ್ ಪ್ರಶ್ನಿಸಿ ಕಾರ್ಯಾಲಯದಿಂದ ತಡೆಯಂತೆ ತರಬಾರದು ಎಂದು ಉಚ್ಚ ನ್ಯಾಯಾಲಯದಿಂದ ನ್ಯಾಯಪತಿಗಳು ಶ್ರೀ ಗುರುದೇವ್ ಮಠ ಅವರ ಮೂಲಕ ದಿನಗಳ ಜನ ವರ್ತಕರ ವಿರುದ್ಧ ಉಚ್ಚ ನ್ಯಾಯಾಲಯ ಧಾರವಾಡದಲ್ಲಿ ಕೂಡ ಕೆ ವಿ ಟಿಯನ್ನು ದಾಖಲೆ ಮಾಡಲಾಗುತ್ತೆ ಇಷ್ಟು ಮಾಡಿದರೂ ಕೂಡ ಇವತ್ತು ಅಲ್ಲಿರ್ತಕ್ಕಂಥ ಏನು ಗೋದಾಮನ್ನು ಪಡ್ಕೊಂಡವರು ಅದರಲ್ಲಿ ಮನೆಯನ್ನು ನಿರ್ಮಿಸಿದಂಥ ದುಡ್ಡಿರ್ತಕ್ಕಂಥ ಬಲವಾದ ವ್ಯಾಪಾರ ಶಾಹಿಗಳು ಇವತ್ತು ಎಲ್ಲ ಕೋರ್ಟಿನ ಆದೇಶವನ್ನು ಗಾಡಿಗೆ ತೋರಿಸಿದ್ದಾರೆ ಅಧಿಕಾರಿಗಳಿಗೆ ಬೆಲೆಯನ್ನ ಮರ್ಯಾದೆನ ಕೊಡುವುದನ್ನು ಕೂಡ ಮಾಡ್ತಿದ್ದಾರೆ ಇದರ ಜೊತೆಗೆ ಕೋರ್ಟ್ನ ಆದೇಶವನ್ನು ಉಲ್ಲಂಘಿಸತಕ್ಕಂಥದ್ದು ಇಲ್ಲಿ ನೇರ ನೇರವಾಗಿ ಕಂಡು ಬಂದರೂ ಕೂಡ ಇಲ್ಲಿ ಯಾರು ಕೂಡ ಏನು ಮಾಡ್ತಿಲ್ಲ ಅಧಿಕಾರಿಗಳು ಇಲ್ಲಿ ಸತ್ತಿದಾರೋ ಅಥವಾ ಬದುಕಿದಾರೋ ಕೆಲಸದಿಂದ ರಜೆಯನ್ನು ತಗೊಂಡಿದಾರೋ ಅಥವಾ ನಿವೃತ್ತಿಯನ್ನ ಕೊಡಿದಾರೋ ಒಂದು ಕೂಡ ನಮ್ಗೆ ಅರ್ಥ ಆಗ್ತಿಲ್ಲ ಹೋರಾಟಗಾರರು ಹೋರಾಟವನ್ನು ಮಾಡ್ಕೊಳ್ಳೋದೆ ನಮ್ಮ ಕೆಲಸ ಆಗಿದೆ ಅದು ನಮ್ಗೆ ವಿಪರ್ಯಾಸ ಅನ್ನೋ ರೀತಿಯಲ್ಲಿ ನಮಗೂ ಕೂಡ ಈ ಒಂದು ವಿಷಯಗಳು ಭಾವನೆಗಳನ್ನು ತರ್ತಾ ಇದೆ ಹೀಗಾಗಿ ಈ ಮೇಲೆ ಈ ತರಹ ಒಂದು ಕೂಡ ಬರುತ್ತೆ ಕಚೇರಿಯಲ್ಲಿ ಪರಿಶೀಲಿಸಲಾಗಿದೆ ಗುಣಗುಂ ಸಮಿತಿ ಇಲ್ಕರ್ ಉಪಮಾರುಕಟ್ಟೆ ಪ್ರಾಂಗಣದಲ್ಲಿ ನಿವೇಶಗಳನ್ನು ಇಸ್ಕಮ್ ಸೇರ್ ಆಧಾರದ ಮೇಲೆ ಹಂಚಿಕೆ ಪಡೆದ ವರ್ತಕರು ಸದರಿ ನಿವೇಶನದಲ್ಲಿ ಅನುಮೋದಿತ ನೀಲಿ ನಕ್ಷೆ ಅನ್ವಯ ಕಟ್ಟಡ ನಿರ್ಮಿಸದೆ ವಾಸದ ಮನೆಗಳನ್ನು ನಿರ್ಮಿಸಿರುವ ಕುರಿತು ಪ್ರಯುಕ್ತ ಮಾನ್ಯ ನ್ಯಾಯಮೂಚಾಲಯ ಧಾರವಾಡ ಪೀಠ ಈ ದಾಖಲೆ ದಾಖಲಾಗಿದ್ದ ಪ್ರಕರಣ ಸಂಖ್ಯೆ ಹದಿನಾರು ಆರು ಸೊನ್ನೆ ಆರು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ತೀರ್ಪು ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ ಅನ್ವಯ ಸಮಿತಿಯ ನಿಯಮಾನುಸಾರ ಕ್ರಮ ವಹಿಸಿದ್ದು ಕೆಳಕಂಡ ಹತ್ತೊಂಬತ್ತು ಸಂಖ್ಯೆ ಪಟ್ಟಿ ಕಾರ್ಯಕರ್ತರಿಗೆ ಕಾಲ ನಾಲ್ಕರಲ್ಲಿ ಕೇಂದ್ರ ಆದೇಶದ ಅನ್ವಯ ಹಂಚಿಕೆಯಾಗಿರುವ ನಿವೇಶಗಳನ್ನು ಹಂಚಿಕೆ ಆದೇಶವನ್ನು ರದ್ದುಪಡಿಸಲಾಗಿದೆ ಅಂತ ಹೇಳಿದ್ದಾರೆ ಅಂದರೆ ಅವ್ರಿಗೂ ಕೂಡ ಕೊಟ್ಟಿರ್ತಕ್ಕಂಥ ಹಂಚಿಕೆ ಆದೇಶವನ್ನು ಕೂಡ ರದ್ದುಪಡಿಸಿ ಅಂತೇಳಿದೆ ಮುಂದುವರೆದ ಸದರಿ ಸತ್ವಗಳನ್ನು ಸಮಿತಿಯ ಹೆಸರಿಗೆ ಮಾರು ಅವರು ನೊಂದ ನೋಂದಣಿ ಮಾಡಿಕೊಂಡಿರುವ ಕುರಿತು ಉಪ ನೋಂದಣಾಧಿಕಾರಿಗಳು ಪತ್ರ ಬರೆದು ಕ್ರಮ ವಹಿಸಲು ಉಪ ನೋಂದಣಾಧಿಕಾರಿಗಳಿಗೆ ಆ ರೀತಿ ಮಾನ್ಯ ಮಾಡಲು ಒಪ್ಪದಿದ್ದಲ್ಲಿ ಸದರಿಯವರು ಹಾಗೂ ಪ್ರಕರಣದಲ್ಲಿ ಅರ್ಜಿದಾರನ ಪ್ರತಿವಾದಿಗಳನ್ನು ಮಾಡಿ ಹೀಗೆ ಮುಟ್ಟುಗೋಲು ಮಾಡಿಕೊಂಡಿರುವ ಸತ್ತುಗಳನ್ನು ಏಕಪಕ್ಷೀಯವಾಗಿ ಸಮಿತಿ ಹೆಸರಿಗೆ ನೋಂದಣಿ ಮಾಡಲು ಉಪ ನೋಂದಣಾಧಿಕಾರಿಗಳು ನಿರ್ದೇಶನ ನೀಡಬೇಕೆಂದು ವಿನಂತಿ ಮಾನ್ಯ ಮಾನ್ಯ ನ್ಯಾಯಾಲಯದ ಪ್ರಕರಣ ಕೂಡ ದಾಖಲೆಯನ್ನು ಮಾಡಿಕೊಂಡಿದ್ರು ಕೂಡ ಯಾವುದೇ ಕೆಲಸಗಳು ಅಂದುಕೊಂಡ ಆಗ್ತಿಲ್ಲ ದಯವಿಟ್ಟು ಇದನ್ನು ಆದಷ್ಟು ಬೇಗ ತಾವು ಮಾಡ್ತಾ ಇದ್ರೆ ಮುಂದುವರೆದ ಭಾಗ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬರುವ ಮೂರನೇ ತಾರೀಕಿನಂದು ಕಲ್ಲು ಮಾರಾಟ ಶೋರೂಮ್ನ ವಿರುದ್ಧ ನಾವು ಹೋರಾಟ ಮಾಡಿದ್ವಿ ಹತ್ತೊಂಬತ್ತಕ್ಕೆ ನಾವು ಏನ ಒಂದು ಕಲ್ಲು ಮಾರಾಟಗಳ ಶೋರೂಮ್ನ ವಿರುದ್ಧ ಪ್ರತಿಭಟನೆಯನ್ನು ಅಂತ್ಯ ಮಾಡಿದ್ವಿ ಅವಷ್ಟು ಅಲ್ಲಿದ್ದಂಥ ಅಲ್ಲಿವರೆಗೆ ಕೆಲವೊಂದು ಅದೇ ಆದಂಥ ಒಂದು ವಾರ ಜಿ ಎಸ್ ಟಿ ಅಧಿಕಾರಿಗಳು ಕೇವಲ ಬಂದ್ಬೋದು ಅದಾದ್ರೆ ಯಾವುದೇ ಥರದ ಜಿ ಎಸ್ ಟಿ ಅಧಿಕಾರಿಗಳು ಬರ್ತಾ ಇಲ್ಲ ಯಥಾ ರೀತಿಯಾಗಿ ಮತ್ತೆ ಕಾಡುಗಳು ಜಿ ಎಸ್ ಟಿ ಓಡಾಡ್ತಿದಾವೆ ಅದನ್ನು ತಡೀಲಿಕ್ಕೆ ಮತ್ತು ಇಲ್ಲಿ ಅವರು ಅಲ್ಲಿಂದ ಡಿ ಸಿ ಅವರ ಕಡೆಯಿಂದ ಏನು ಬಂದಿದ್ರು ಪ್ರತಿಭಾರಿಯಾಗಿ ಯಾರು ಬಂದಿದ್ರು ನಮಗೇನು ಭರವಸೆಯನ್ನು ಕೊಟ್ಟಿದ್ರು ಆ ಭರವಸೆಯನ್ನು ಕೂಡ ಹಿಡಿಯಲಿಲ್ಲ ಇಲ್ಲಿ ಶೋರೂಮ್ಗಳ ಮುಂದೆ ಯಾವುದೇ ಥರ ಪ್ರಕರಣಗಳು ದಾಖಲಾಗಲಿಲ್ಲ ಹೀಗಾಗಿ ಅವರು ಕೊಟ್ಟಂತ ಭರವಸೆ ವಿರುದ್ಧ ಭರವಸೆ ಇರೋ ಕಾರಣಕ್ಕೆ ವಿರುದ್ಧ ನಾವು ಮತ್ತೆ ಇಪ್ಪತ್ತ್ ಆ ಪ್ರತಿಭಟನೆಯನ್ನ ಮಾಡ್ತಿದ್ವಿ ಮತ್ತು ಹಾಗೂ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ವಿಷಯವನ್ನು ಎರಡು ಇಟ್ಕೊಂಡು ಇನ್ನ ಕೆಲವೊಂದು ವಿಷಯಗಳನ್ನ ತೆಗೆದುಕೊಂಡು ನಾವು ಇಪ್ಪತ್ತ್ ಮೂರನೇ ತಾರೀಕು ಇವರು ಮನುಷ್ಯರಲ್ಲ ಮನುಷ್ಯತ್ವದ ಗುಣಗಳು ಇವರಲ್ಲಿಲ್ಲ ಅಧಿಕಾರಿಗಳಲ್ಲಾಗಲಿ ಇಲ್ಲಿ ಯಾರು ಭ್ರಷ್ಟಾಚಾರವನ್ನು ಮಾಡ್ತಿದಾರೆ ಇವರಲ್ಲಾಗ್ಲಿ ಇದನ್ನ ಅರ್ಥಕೊಂಡು ನಾವು ಪ್ರಾಣಿಗಳನ್ನು ಇಟ್ಕೊಂಡು ಕತ್ತೆಯೋ ಅಥವಾ ಹೆಮ್ಮೆಯನ್ನ ಇಟ್ಕೊಂಡು ಅವ್ರ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಅವಳಿ ತಾಲೂಕುಗಳು ಎರಡೂ ಕೂಡ ಮಾಡತ್ತಂತ ಈ ಮೂಲಕ ತಾನು ಹೇಳಿ ಇನ್ನೊಂದು ನಮ್ಮ ಕಡೆಯಿಂದ ಒಂದು ಪ್ರಶ್ನೆ ಇತ್ತಂದ್ರೆ ಈಗ ಕರ್ನಾಟಕ